ಮನೆಗೆ ಬಂದು ಶಿಲ್ಪ ಸ್ವಲ್ಪ ಅನ್ನ ಮಾಡಿಟ್ಟಿದ್ಲು, ತನೇನು ಹಸಿವು ಅಂತ. ಈಗ ಅದಕ್ಕೆ ಸಾರು ಮಾಡತ್ತೀನಿ ರೀ. ಏನು ಸಾರು ಮಾಡತ್ತೀನಿ ಅಂದ್ರೆ ದಿಢೀರ್ ಅಂತ ಟೊಮೆಟೊ ಸಾರು ಮಾಡಾಕತ್ತೀನಿ ರೀ. ಈ ಟೊಮೆಟೊ ಸಾರು ರೆಸಿಪಿನ ನಮ್ದು ಇನ್ನೊಂದು ಚಾನಲಲ್ಲಿ ನಾನು ಅಪ್ಲೋಡ್ ಮಾಡಿರ್ತೀನಿ, ಹೆಂಗೆ ಮಾಡಿದೆ ಅಂತ ಹೇಳಿ. ಪ್ಲೀಸ್ ಅಲ್ಲೋಗಿ ನೋಡಿರಿ, ಹೆಂಗೈತೆ ಅಂತ ಕಮೆಂಟ್ ಮಾಡಿರಿ, ಸಪೋರ್ಟ್ ಮಾಡಿರಿ ಅಂತ ಕೇಳ್ಕೊತೀನಿ.
ಬಿಟ್ಟಿನಲ್ಲಿ.
ಬಿಟ್ರಿ ಇರಪ್ಪ, ಇಲ್ಲ ನೋಡಿ. ಈಗ ನೋಡ್ರಿ ಟೈಮ್ ಮೂರು ಗಂಟೆ ಆಗೈತಿ, ಮಧ್ಯಾಹ್ನ ಮೂರು ಹದಿನೈದು ಆಯಿತು. ಬಂದು ಸಾರದು ಮಾಡಿದ್ನಿ. ಶಿಲ್ಪ ಮಕ್ಕೊಂಡು ಬಿಟ್ಟಾಡ್ರಿ, ಯಾಕೋ ಸುಸ್ತಾಗೈತೆ ಅನ್ನಕತ್ತಾಳು. ದವಾಖಾನೆ ಹೋಗಕ್ಕಾಗಲಿಲ್ಲ ಇವತ್ತು ಲೇಟ್ ಆಗಿಬಿಡ್ತು. ಆಮೇಲೆ ತನೂ ಎಲ್ಲೂ ಹೋಗೋದು ಬೇಡ ಅಂತ ಜಗಳ ಮಾಡಾಕತ್ರಿ ಇವ. ಇಲ್ಲಿ ಕೂತ ನೋಡ್ರಿ ಇವನ, ಬೇಡ ಅಂದಿಲ್ಲ ದವಾಖಾನಿಗೆ. ಹಾಂ,
ಮತ್ತೆ ನಿನ್ನೆ ಅನ್ನ ಬಿಟ್ಟು ಅಲ್ಲಂದೆ ಟೀಚ್ ಬರ್ತೈತೆ ಅಂತಲ್ಲಿ.
ನೀನು ಕರ್ಕೊಂಡು ಹೋಗೋಣಂದ್ರು ಅಲ್ಲಂದ್ರೆ ಬಿಟ್ಟು ಹೋಗೋಣಂದ್ರು ಬೇಡ ಅಂತ, ಒಟ್ಟು ದವಾಖಾನೆ ಹೋಗೋದು ಬೇಡ ಅಂತ ಅಡ್ಡಿಗಡಿವಿ ಅಡ್ಡಲ್ರಿ ಅಡ್ಡಾಗಿ ಬಿಡಿಸ್ಬಿಟ್ಟ. ನಾವು ಯಾಕೋ ನಮ್ಮ ಮನೆ ಯಾಕೋ ಬೇಡ ನಂಗೆ ಸರಿ ಭಾಳ ಅಳಾಕತ್ಬಿಟ್ರಿ ಇವ, ಬಿಟ್ವಿ. ಅವ್ರ ಮಮ್ಮಿ ನೋಡ್ರಿ ಮಕ್ಕೊಂದಳ, ಆರಾಮಿಲ್ಲ. ರೆಡಿ ಆಗಿದ್ಲು ನೋಡ್ರಿ, ಡ್ರೆಸ್ ಎಲ್ಲ ಕೇಳ್ದಲ್ಲಿ ವಾಪಸ್ ಮತ್ತೆ ಹಾಕಿ ಸುಸ್ತಾಗಿದೆ ಅಂತ ಮಕ್ಕೊಂಡ್ಲು. ಎಬ್ಸಿ ಎಬ್ಸಿ ಊಟಕ್ಕೆ ಏನು ಹೇಳಿಲ್ಲ. ಆಮೇಲೆ ಮನೆ ಬಂದ್ಮೇಲೆ ಊಟ ಮಾಡ್ತೀನಿ ಅಂತ ಅಂದಳ್ರಿ. ಮನೆಗೆ ಬಂದ್ಮೇಲೆ ಊಟ ಮಾಡಲಿಕ್ಕೆ. ಈಗ ನಾವು ನೋಡ್ರಿ ಬಿಸಿ ಸಾರು ರೆಸಿಪಿ ಅಂತ ಹೇಳಿದ್ನಲ್ರಿ, ರೆಸಿಪಿ ರೆಸಿಪಿ ಚಾನಲ್ ಒಳಗೆ ಹಾಕಿರ್ತೀನಿ ನೋಡ್ರಿ. ಶಿಲ್ಪಾ ಮನೋಜ್ ಅಫಿಷಿಯಲ್ ಚಾನಲ್ ಒಳಗೆ ಹಾಕಿನಿ ಸಾರು ರೆಸಿಪಿನ. ಈಗ ನಾನು ಮನು ತನು ಭರ್ಜರಿ ಊಟ ಮಾಡತ್ತೀವಿ. ಇಲ್ಲ ತನು? ಹ್ಞೂ, ಹೆಂಗೈತೆ ತನು ಸಾರು? ಸೂಪರ್ ಆಗೈತೆ? ಹಾಂ, ಸೂಪರ್ ಆಗೈತೆ ಅಂತ್ರಿ. ನಮ್ಮ ತನು ಎಂದಲ್ಲಿ ಮುಗೀತ್ರಿ, ಅದು ಸೂಪರ್ ಆಗಿರ್ತೈತೆ. ಟೈಮ್ ಹತ್ತು ಹದಿನೈದು ಆಗೈತಿ, ಊಟ ಮಾಡಾಕಂತೀವಿ ಬಿಸಿ ಬಿಸಿಯಾಗಿ. ಸ್ವಲ್ಪ ನೆಳ್ಸಾಡೋಕಂತ ಹೆಂಗೆ ಹೆಂಗೆ ಒಟ್ಟಲ್ಲಿ ಮಕ್ಕಳಿಗೆ ಅಂದ್ರೆ ಅನ್ನ ಸರ್ ಅಂತೆ ಉಣ್ಣು ಉಣ್ಣು ಅಂತ ಅಲ್ಲಿ ಮಾಡಿ ಇನ್ನೊಂದು ಇನ್ನೊಂದು ಎರಡು ತುತ್ತು ಉಣ್ಣು. ಈ ಮಕ್ಳು ಹಂಗಾರೆ ಮಾಡಿದ್ದು ಉಣ್ಣಂಗಿಲ್ಲ, ಏನಾರು ಏನಾರು ಚೇಂಜ್ ಕೇಳ್ತಿರ್ತಾರೆ. ಇಷ್ಟು ಚಲೋತ್ನಾಗ ಇದನ್ನು ಉಪ್ಪಿಟ್ಟು ಮಾಡ್ಯಾಳು, ಓಟ್ಸ್ ಉಪ್ಪಿಟ್ಟು ಮಾಡ್ಯಾಳು, ಅನ್ನ ಸಾರು ಅಂತ ಅವನಿಗೆ. ಮನು ತಾನು ಉಣ್ಣಾಕತ್ತಾನ್ರಿ. ಇಲ್ಲಿ ಎಲ್ಲರೂ ಊಟ ಮಾಡಾಕತ್ತೀವಿ, ಬರ್ರಿ ಊಟ ಮಾಡೋನು. ಈಗ ಸದ್ಯ ತೊಗೊಂಬನ್ನಿ, ಚೀಲ ಎಲ್ಲ ಇಟ್ಟೇನ್ರಿ.
ಮೊಟ್ಟೆ ತಂದಿಲ್ಲ ಅದ್ರೊಳಗೆ.
ನಿನ್ನ ಪಲ್ಯ ಮೊಟ್ಟೆ
ಮುಂದ.
ಮಸ್ತ್ ಅಂದ್ರೆ ಮಸ್ತ್ ಆಗೈತೆ ರೀ. ಓಟ್ಸ್ ಉಪ್ಪಿಟ್ಟು ಖುಷಿ ಆಯ್ತೇನ್ರಿ, ಚಲೋ ಆಯ್ತು.
ಹ್ಞೂ, ತರಕಾರಿ ಇದ್ರೆ ಚಲೋ ಆಗುತ್ತೆ ಎಲ್ಲ.
ಅದಕ್ಕೆ ಬೇಗ ತಿನ್ನು, ಅದಕ್ಕೂ ತಿನ್ನೋಕೆ ಇದು ಮಾಡಬೇಡ.
ಹಾಯ್ ಸ್ನೇಹಿತರೆ, welcome to our channel. ನಾನು ಶಿಲ್ಪಾ. ಸ್ನೇಹಿತರೆ, ಎಲ್ಲರೂ ಹೆಂಗಿದ್ದೀರಿ? ಎಲ್ಲರೂ ಆರಾಮಿದ್ರ ಅಂತ ಅನ್ಕೊಂಡಿರ್ತೀನಿ. ನಾವು ಆರಾಮಿದ್ದೀರಿ, ಮಸ್ತ್ ಅದೀವಿ. ಬರ್ರಿ, ಇವತ್ತಿನ ಲಾಗು ಏನೆಲ್ಲ ಐತಿ ನಿಮ್ಮ ಜೊತೆಗೆ ಶೇರ್ ಮಾಡ್ಕೋತೀನಿ. ನಾನು ಬೆಳಿಗ್ಗೆ ಎದ್ದಾಗಿಂದ ಲಾಗು ಸ್ಟಾರ್ಟ್ ಮಾಡ್ಕೊಂಡೇನಿ ರೀ. ಆದರೆ ಇಂಟ್ರೋ ತೊಗೊಳೋದು ಮರ್ತಿದ್ದೆ, ಯಾಕೆಂದ್ರೆ ಬಿಸಿ ಇದ್ದೆ. ಎಲ್ಲನೂ ನೋಡ್ಕೊಂಬರ್ರಿ, ಸ್ಕಿಪ್ ಮಾಡ್ತೀರಾ ಪೂರ್ತಿಯಾಗಿ ನೋಡ್ರಿ. ನಾನು ಇವತ್ತು ನಾ ಇವತ್ತು ಶನಿವಾರ ರೀ. ಇವತ್ತು ನಾಷ್ಟಕ್ಕೆ ನಾನು ಇಡ್ಲಿ ಸಾಂಬಾರು ಮಾಡಿದ್ದೆ. ಟೈಮ್ ಆಯಿತು ಒಂಬತ್ತುವರೆ. ಈಗ ನಾಷ್ಟ ಮಾಡಾಕ್ತೀನಿ ನಾನು. ಬರ್ಕಂದ ಈ ಕೂಸು ಇನ್ನೂ ನಾಷ್ಟ ಮಾಡಿಲ್ಲ ರೀ. ಈಗ ನಿಮ್ಗೂ ತಿನ್ಸ್ಕೊಂಡು ನಾನು ನಾಷ್ಟ ಮಾಡಿ ಮತ್ತೆ ಲಾಗನ್ನ ಕಂಟಿನ್ಯೂ ಮಾಡ್ತೀನಿ ರೀ. ಇಡ್ಲಿ, ರೇಷನ್ ಅಕ್ಕಿ ಇಡ್ಲಿ ನನಗಂತೂ ಒಂದು ಸರಿ ಮಾಡಿದ್ರೆ ಆಯಿತು, ಪರ್ಫೆಕ್ಟ್ ಬಂದ್ಬಿಟ್ಟು. ಈಗ ಅದನ್ನೇ ಮಾಡಾಕ್ತೀನಿ. ರವೆ ತರ್ಸೋದು ಬಿಟ್ಬಿಟ್ಟೇನಿ ರೀ.
ಹುಡುಗನ ವಿಡಿಯೋನ ನೋಡ್ಕೊಂಬರ್ರಿ ಮತ್ತೆ ಲಾಕ್ ಕಂಟಿನ್ಯೂ ಮಾಡ್ತೀನಿ. ಇಡ್ಲಿ ಸಾಂಬಾರು ಮಾತ್ರ ಸಖತ್ತಂದು ಸಖತ್ತಾಗ್ಯಾವ. ಅಲ್ಲೇ ಬಂಗಾರಿ.
ನಿನ್ನ ಮುಂದೆ ಎಲ್ಲಿ ಮನೋವ ಇಲ್ಲಿ ಅಲ್ಲ ಎಂದು ಮನತಲ್ಲಿ.
ಹ್ಞೂ ಹ್ಞೂ ಸ್ನೇಹಿತರೆ, ಇವತ್ತು ಸ್ಯಾಟರ್ಡೆ ಆಗಿರೋದ್ರಿಂದ ಇಡ್ಲಿ ಮಾಡೋಣ ಅಂತೇಳಿ ಅಂದ್ಕೊಂಡು ಇಡ್ಲಿ ಮಾಡೋಕೆ ಇಟ್ಟಿದ್ರಿ. ಎದ್ದು ಗುಟ್ಲೆ ಫಸ್ಟ್ ಬಂದು ಎಲ್ಲ ಕ್ಲೀನಿಂಗೆಲ್ಲ ಮುಗಿಸ್ಕೊಂಡು ಸಾಂಬಾರಿಗೆ ಬೇಳೆ ಬ್ಯಾಳಿ ಮತ್ತು ಟೊಮೆಟೊ ಹಣ್ಣು, ಆಮೇಲೆ ಸ್ವಲ್ಪ ಬೆಳ್ಳುಳ್ಳಿ, ಒಂದು ಆಲೂಗಡ್ಡೆ ಇತ್ತು, ಆಲೂಗಡ್ಡೆನ ಕಟ್ ಮಾಡಿ ಹಾಕ್ಕೊಂಡೆ, ಮೇಲೆ ಸಿಪ್ಪೆ ತೆಗೆದು. ಆಮೇಲೆ ಸ್ವಲ್ಪ ಬೀನ್ಸ್ನು ಇದ್ದು ರೀ, ಬೀನ್ಸ್ ಒಟ್ಟಿನಲ್ಲಿ ತರಕಾರಿ ಮತ್ತು ಬ್ಯಾಳಿ ಸಾರು ಎರಡು ಸೇರಿಸಿ ಮಾಡಿದೆ ಸಾರನ್ನ. ಭಾಳ ಅಂದ್ರೆ ಭಾಳ ರುಚಿಯಾಗಿ ಇರುತ್ತೆ ಈ ಥರ ತರಕಾರಿ ಯಾವುದಾದ್ರೂ ಮನ್ಯಾಗ ಇದ್ದಿದ್ದನ್ನು ಹಾಕಿ ಮಾಡೋದ್ರಿಂದ. ಬರೀ ಬೇಳೆ ಸಾರು ಮಾಡೋಕ್ಕಿಂತ ಈ ಥರ ತರಕಾರಿ ಹಾಕಿ ಮಾಡಿದ್ರೆ ರುಚಿ ಇನ್ನೂ ಡಬಲ್ ಇರುತ್ತೆ ಅಂತ ಹೇಳ್ಬೋದು. ಈಗ ಅದಿಷ್ಟು ಹಾಕಿ ಸ್ವಲ್ಪ ಅರಶಿನ ಹಾಕಿ ನಾನೀಗ ಬೇಳೆನ ಕುದಿಸ್ಕೊತೀನಿ ರೀ. ಇದನ್ನ ಕುದಿಸೋಣ ಅಷ್ಟೊತ್ತಿಗೆ ನಂದು ಮತ್ತು ಒಂದಿಷ್ಟು ಕೆಲಸ ಎಲ್ಲ ಆಗ್ತಾವೆ. ಈ ಕಡೆ ಇಡ್ಲಿ ಹಿಟ್ಟು ನೋಡಿರಿ, ಮುಗ್ಸ್ಕೊಂಬಂದೆ. ಇಡ್ಲಿ ಹಿಟ್ಟು ಎಷ್ಟು ಒಂದು ಎರಡು ಗ್ಲಾಸ್ ಅಕ್ಕಿ ಅಷ್ಟೇ ಮಾಡ್ಕೊಂಡಿದ್ದೆ ನಾನು. ಎರಡು ಗ್ಲಾಸ್ ಹಾಕಿದ್ರು ನಮ್ಗೆ ಸಂಜೆವರೆಗೂ ಉಳಿತಾವೆ ರೀ ಇಡ್ಲಿ, ಇಷ್ಟ ಆದರೂ ಕೂಡ. ಭಾಳ ಚಲೋತ್ನಾಗಿ ಬಂದಿತ್ತು ಇಡ್ಲಿ ಹಿಟ್ಟು. ಬೇಗ ಬೇಗ ಇಡ್ಲಿ ಮಾಡ್ಕೋಬೇಕು. ತನು ಮಾ ಆಮೇಲೆ ತನು ಮನು ಇನ್ನೂ ಮಲ್ಕೊಂಡಿದ್ರಿ, ಎದ್ದಿದ್ದಿಲ್ಲ. ಹಾಗಾಗಿ ಬೇಗ ಮಾಡ್ಕೊಂಡು ಆಯ್ತು ಅಂತೇಳಿ ನಾನು ಇವತ್ತು ಬೇಗ ಎದ್ದಿದ್ದೆ. ಯಾಕಂದ್ರೆ ಇವತ್ತು ಶನಿವಾರ ಆಗಿರೋದ್ರಿಂದ ನಾನು ಇಡ್ಲಿ ಮಾಡ್ಕೊಂಡು ಕಳಿಸ್ಬೇಕಂತೇಳಿ ಯೋಚನೆ ಮಾಡಿದ್ದು. ಫುಲ್ ಡೇ ಇದ್ದ ದಿವಸ ಸರಿ ಆಗೋದಿಲ್ಲ ಮಧ್ಯಾಹ್ನಕ್ಕೆ ತಿನ್ನೋದು ಅಂತೇಳಿ ಶನಿವಾರ ಮಾಡಿದ್ರೆ ಆಯ್ತಂತ ಅಂದ್ಕೊಂಡಿದ್ದೆ. ಫಸ್ಟ್ ಟೈಮ್ ನಾನು ಸ್ಕೂಲಿಗೆ ಇಡ್ಲಿ ಈ ಥರ ಕಟ್ಟಿದ್ದು ಮಾಡಿ ಭಾಳ ಖುಷಿಯಾಗಿದೆ ಮನ್ವಿತ, ನೀನು ಹಿಂದಿನ ದಿವ್ಸನ ಹಾಕಿದ್ದು ನೋಡಿ ಖುಷಿಯಾಗಿದ್ದ, ಇಡ್ಲಿ ಕಟ್ತೀನಿ ನಾಳೆ ನನಗೆ ಅಂತೇಳಿ. ಗೊತ್ತಿಲ್ಲ ರೀ ಅವ್ನಿಗೆ ಏನೇನು ಈ ಥರ ಇಡ್ಲಿ ಆಮೇಲೆ ಪೂರಿ ಈ ಥರ ಒಯ್ಯೋಕೆ ಇಷ್ಟಪಡ್ತಾನೆ. ಆದ್ರೆ ನಾನು ಡೈಲಿ ಕಟ್ಟೋದಿಲ್ಲ ಅದನ್ನ, ಶನಿವಾರ ಅಷ್ಟೇ ಕಟ್ತೀನಿ. ಅದು ಫಸ್ಟ್ ಟೈಮ್ ಮಾಡಿದ್ದೆ. ಭಾಳ ಏನೋ ಒಂಥರ ಹೊರಗಿಂದು L K G U K G ಹೋಗುವಾಗ ಹೊರಗಿಂದ ತೊಗೊತಿದ್ರಿ. ಈಗ ಮನ್ಯಾಗ ಮಾಡಕತ್ತಿದ್ಕೆ ರುಚಿಯಾಗಿ ಶುಚಿಯಾಗಿ ಮಾಡ್ಬೋದಲ್ಲ ಮನ್ಯಾಗ, ಯಾಕೆ ಸುಮ್ಮನೆ ಹೊರ್ಗಿಂದ ತರ್ಸೋದು ಅಂದ್ಕೊಂಡು ನಾನು ಮನ್ಯಾಗ ಮಾಡಾಕತ್ತೀನಿ. ಭಾಳ ಏನೋ ಖುಷಿ ಪಡ್ತಾನೆ ಇಡ್ಲಿ ಅಂದ್ರೆ. ನೆಕ್ಸ್ಟು ಮೊನ್ನೆ ನಾನು ಅಂಗಡಿದು ಹೋಗಿದ್ನಿ ಅಲ್ರಿ, ಆ ವಿಷಯವಾಗಿ ಎಲ್ಲರೂ ಎಷ್ಟೋ ಜನ ಅದನ್ನ ಏನೋ ಒಪ್ಕೊಂಡ್ರಿ, ನಿಜ ರೀ. ಒಂದು ಬೇರೆ ಬಿಸ್ನೆಸ್ ಒಳಗೆ ಅದು ಆಗಿತ್ತಂದ್ರೆ, ಬೇರೆ ಥರ ಅಂಗಡಿ ಆಗಿತ್ತಂದ್ರೆ ಹೋಗಿ ಕೂತ್ಕೋಬೋದು ಹೆಣ್ಮಕ್ಳು. ಅದೇ ಚಹಾ ಅಂಗಡಿ ಅಂದಮೇಲೆ ಹೋಗೋದು ಕಷ್ಟ ಆಗುತ್ತೆ, ಯಾಕಂದ್ರೆ ಅಲ್ಲಿ ಒಂದೇ ಥರ ಜನ ಬರ್ತಿರಲ್ಲ. ಆಮೇಲೆ ಅದು ನೋಡೋ ಜನರ ದೃಷ್ಟಿನೂ ಸರಿ ಇರೋದಿಲ್ಲ, ಎಲ್ಲರೂ ಒಂದೇ ಥರ ಇರ್ತಾರಂತ ಹೇಳೋಕ್ಕಾಗೋದಿಲ್ಲ. ಹಾಗಾಗಿ ಅದೊಂದು ಕಾರಣದಿಂದ ಅವ್ರು ನನ್ಗೆ ಎಂಟು ವರ್ಷ ಆದರೂ ಒಂದು ಸರಿನೂ ಅವ್ರಿಗೆ ಈಗಾದರೂ ಎಂಟು ವರ್ಷ ಅಲ್ಲ, ಮುಂದಾದರೂ ಅವ್ರಿಗೆ ಯಾವತ್ತೂ ಬರೋದಿಲ್ಲ, ಕನ್ಸು ಮನಸಲ್ಲೂ ಬರೋದಿಲ್ಲ ನನ್ನ ಜೊತೆ ಬನ್ನಿ ನಂಗೆ ಸಹಾಯ ಆಗ ಅನ್ನೋ ಯೋಚನೆ ಅವ್ರಿಗೆ ಅದು ಇಷ್ಟ ಆಗೋದಿಲ್ಲ. ಆಮೇಲೆ ಅಲ್ಲಿ ಇರೋ ನಮ್ಗೆ ಹಿತೈಷಿಗಳಂತ ಇರ್ತಾರಲ್ಲ, ತೋರಿಸಿದ್ನಲ್ಲ ಅಜ್ಜ ಅವರೆಲ್ಲ ಮತ್ತು ಅವ್ರ ಫ್ರೆಂಡ್ ಅವರೆಲ್ಲ ಆಯಿತು ಬೈತಾರೆ ನಮ್ಗೆ ಹಿತೈಷಿಗಳಂತ ಅನ್ಸ್ಕೊಂಡರು. ನಾ ಸ್ವಲ್ಪ ಹೊತ್ತು ಎದಕ್ಕಾರ ಹೋಗಿ ಕೂತಿದ್ನಿ ಅಂದ್ರೆ ಹಂಗೆ ಸುಮ್ಮನೆ ಕೂತು ಬರ್ತೀನಿ ಅಂದ್ರೆ ಇವ್ರ ಕಾಟಕ್ಕೆ ಮನು ತನ ಕರ್ಕೊಂಡು ಹೋದಾಗ ಅದಕ್ಕೂ ಕೂಡ ಬೈತಿರ್ತಾರೆ, ಯಾಕೆ ಕರ್ಸ್ಕೊಂತಿ ನೀನು ವೈನಿಯರ್ನ ಇಲ್ಲಿಗೆ ಅಂತೇಳಿ. ಅಂದ್ರೆ ಅವ್ರಿಗೆಲ್ಲ ಗೊತ್ತಿರುತ್ತಲ್ಲ, ಅಲ್ಲೇ ಇರ್ತಾರೆ ಹೆಂಗಾದ್ರೆ ಜನ ಅಂತೇಳಿ ಆ ಸರ್ಕಲಲ್ಲಿ. ಹಾಗಾಗಿ ನಾ ಹೋಗೋ ಯೋಚನೆ ಮಾಡ್ತಿದ್ದಿಲ್ಲ. ನೀವು ಸುಮಾರು ಜನ ಅದನ್ನ ಎಷ್ಟು ಅಂತಿದ್ರಂದ್ರೆ ಅಷ್ಟು ಜನ ಅಂತಿದ್ರಿ. ಆದರೆ ನೀವು ಅಂದ್ಕೊಂಡಂಗೆ ಇರಲ್ರಿ, ಎಷ್ಟೋ ಜನ ಒಪ್ಕೊಂಡ್ರು ಕೂಡ ಅದನ್ನು. Thank you. ನಾಷ್ಟ ಅದೆಲ್ಲ ಆಯಿತು ಸ್ನೇಹಿತರೆ. ಈಗ ಮನುಗ ಸ್ಕೂಲ್ಗೆ ಹಾಂ ಕಳ್ಸಾಕತ್ತೀನಿ.
ಮಮ್ಮಿ, ಬಸ್ ಬರುತ್ತಾ?
ಬರ್ತಾ ಬಸ್?
ಹಾ, ಈಗ ಬಸ್ ಇದೆ.
ಹ್ಞೂ ಈ ಹುಡುಗಗೂ
ನಂಗ್ ಗೊತ್ತು, ಇಲ್ಲೊಂದು ಇಲ್ಲೆಲ್ಲ ಈ ಕಡೆ ಒಂದು ಈ ಕಡೆ ಹೋದ್ರ ಅದು ಅಲ್ಲಿಂದ ಬರ್ತಿರುತ್ತೆ ಬಸ್.
ಹ್ಞೂ
ಬಾ, ಇಲ್ಲೊಂದು ಒಂದ್ ನಾಲ್ಕು ನಿಮಿಷ ಬರುತ್ತೆ.
ನಡಿ ನಡಿ. ಸರಿ ನಡಿ ಹೋಗೋಣ.
One two three four five five.
ಹಾಂ ಸರಿ ನಡಿ ನಡಿ. ಚಪ್ಪಲ್ ಹಾಕೊಂಡಿದ್ದಾನು ನಡಿ. ಪಪ್ಪ ಫೋನ್ ಮಾಡ್ತೀನಿ ಅಂದ ನೀಲ ಮುಂಚಿತೋಗಿ ಅಲ್ಲಿ ನಿಲ್ತಿಯಲ್ಲ. ಸ್ನೇಹಿತರೆ ಈಗ ನೋಡ್ರಿ ಟೈಮ್ ಆಗೈತಿ ಕರೆಕ್ಟ್ ಒಂದು ಒಂದೂವರೆ ಆತ್ರಿ. ಮನುನು ಬಂದ, ಯಜಮಾನ್ರು ಬಂದರು, ಒಂದು ನಲವತ್ತೈದು ಆತು. ಯಾಕಂದ್ರೆ ತಗೋ ಹಾಳಿ ಕೊಡ್ತೀನಿ ಬಾಯ್, ಜೀನ್ಸ್ ಹಾಕೋ. ಸ್ವಲ್ಪ ಹೊರಗಡೆ ಹೊಂಟೀವಿ ರೀ, ಬಾಗಿಲು ಹೊಂಟೀವಿ. ಯಾಕಂದ್ರೆ ತನ್ನ ಮನೆಗೆ ಸ್ವಲ್ಪ ಶಾಪಿಂಗ್ ಮಾಡ್ಬೇಕಾಗೈತಿ ಬಟ್ಟೆದು. ನಿಮ್ಗೆ ಹಾಳೆ ಅಂತ ಜೀನ್ಸ್ ಹಾಕೊಳಕ್ಕೆ ಹಾಳು ಬೇಕ್ರಿ ಒಂದು, ಅಂದ್ರೆ ಬೇಗ ಹೋಗುತ್ತೆ ಅದು ಜೀನ್ಸ್. ಹಾಗಾಗಿ ಶಾಪಿಂಗ್ ಐತಿ. ಹಂಗೆ ನಂದು ದವಾಖಾನಿಗೆ ವಿಸಿಟ್ ಕೊಡೋದಿತ್ತು, ಅದು ನಾನು ಬ್ಯಾಡ ಅಂದ, ರೊಕ್ಕ ಇಲ್ಲದೆ ಇರೋವಾಗ ಎಲ್ಲಿ ಸರಿ ಬೇಡ ಸದ್ಯಕ್ಕೆ ಅಂತಂದೆ. ಮತ್ತು ಇನ್ನೊಂದು ಸರಿ ಯಾವಾಗಾರ ಹೋಗ್ತೀರಿ ದವಾಖಾನೆಗೆ, ಯಾಕಂದ್ರೆ ಅಷ್ಟು ದುಡ್ಡು ಬರೋಕೆ ಅದು ಒಂದು ಏನಾದರೂ ಒಂದು ಅಲ್ಲಿ ಬಂದ ಬಿಟ್ಟಿರ್ತಾವೆ, ಅಲ್ಲಿಗೆ ನೀಟಾಗಿ ಬರ್ತೈತೆ. ಅಂಥದ್ರಾಗ ದವಾಖಾನೆ ದವಾಖಾನೆ ಚೀಟಿಗೆ ನಾಲ್ಕುನೂರು ರೂಪಾಯಿ ಇರ್ತೈತೆ ರೀ. ಮತ್ತು ಅವ್ರು ಒಂದು ಸಾವಿರ ರೂಪಾಯ್ದು ಏನು ಮೆಡಿಸನ್ ಬರೀತಾರೆ. ಅಷ್ಟರೊಳಗೆ ಇವ್ರಿಗೆಲ್ಲ
ಬರೋದು ಮೆಡಿಸಿನ್ ಇವ್ರು ಸರಿಯಾಗಿ ಕೊಡೋದಿಲ್ಲ ರೀ.
ಸುಂದರ ಬಾ ಚೆಕ್ ಮಾಡಿ ಸರಿ ಒಂದು ಬಿಟ್ಟಿಲ್ಲ ತೊಂಬ ಹಾಕೋ.
ಇವರು ಮೆಡಿಸಿನ್ ತಗೋ ತೊಗೊಂಬಂದು ಕೊಟ್ರೆ ಇವ್ರಿಗೆ ನಾವು ಮೂರು ಹೊತ್ತು ಮಕ್ಕಳಾಗಲಿ ಗಂಡರಾಗಲಿ ಹಿಂಗೆ ಮೂಗು ಹಿಡ್ದು ಗುಳಿಗೆ ಹಾಕ್ಬೇಕು ರೀ. ಹಾಗಾಗಿ ಅದು ಕಿರಿಕಿರಿ ಬೇಡ ಅಂತ ಎಕ್ಸರ್ಸೈಸ್ ಹಂಗೆ ಮಾಡತ್ತಾಳ್ರಿ.
ಹೌದ್ರಿ, ಭಾರಿ ರೀ ಭಾರಿ ರೀ. ಹಾಂ ಎಕ್ಸಸೈಸ್ ಮಾಡಿದ್ರೆ ಸ್ವಲ್ಪ ನೋವು ಕಡಿಮೆ ಆಗುತ್ತೆ ಅಂತ ಹೇಳಿದ್ರು ಒಬ್ರು ಕಮೆಂಟ್.
ಹಾಂ
ಹಾಗಾಗಿ ನಾನು ಎಕ್ಸಸೈಸ್ ಮಾಡಾಕತ್ತೀನಿ. ಹಂಗಾಗಿ ನೋವು ಐತ್ರಿ, ಆದ್ರೆ ದವಾಖಾನೆ ಸದ್ಯಕ್ಕೆ ಬೇಡ, ಯಾಕಂದ್ರೆ ದವಾಖಾನೆಗಿಂತ ಅವಶ್ಯವಾಗಿರೋದು ಮಕ್ಕಳಿಗೆ ತರೋದು. ಹಾಗಾಗಿ ಅದನ್ನ ತೊಗೊಂಡು ಬರೋಣ ಈಗ.
ಇದೇ ತುಮ್ಕ ಮೋಸ ಅಷ್ಟೇ ಬಾ ಬೇಡ ಬೇಡ.
ಹಾಂ ಊಟ ಮಾಡ್ತೀರಿ ಈಗ ನಾವು.
ನಾ ಎಲ್ಲಿ ಊಟ ಮಾಡಿ ಕರ್ಕೊಂಡು ಹೊಂಟೀನಿ ರೀ, ಯಾಕಂದ್ರೆ ಮತ್ತೆ ಖರ್ಚಾಗುತ್ತೆ, ಅದಕ್ಕೆ ಅದು ಮುಗಿಸ್ಬೇಕು.
ಖರ್ಚಾಗುತ್ತೆ ಅಂದರೆ ಅದಕ್ಕೆ ಊಟ ಮಾಡ್ತಾರೆ. ಮುಂಜಾನೆ ಎಷ್ಟಾಕೊಂಡು ಇಡ್ಲೇ ಇದ್ದಾರೆ. ಈ ಸಾರು ಐತಿ, ಬೇಳೆ ಸಾರು. ನಿಂಗೆ ಏನು ಬೇಡ, ಅವ್ನಿಗೆ ಜಗಳ ಬಂದೈತ್ರಿ ಸ್ಕೂಲಿಂದ ಬರತ್ಲಿಗೆ. ಅನ್ನ ಐತಿ, ಅನ್ನ ಸಾರು ಇಡ್ಲಿ ಒಂದು ಓಕೆ ತೊಗೊಂಡ್ರ. ಹಾಂ ಅದೊಂದು ಅದೊಂದು ತೋರಿ ಬಾಕಂದ ಊಟ ಮಾಡಿಸ್ತೀನಿ ಬಾ ನಾನು.
ತಂದಿರ್ತೀವ
ಒಬ್ಬ ಸ್ನೇಹಿತರೆ, ಈಗ ಇವತ್ತು ಏನು ಬೆಳಗ್ಗೆ ಮಾಡಿದ್ನಲ್ರಿ ನಾಷ್ಟ, ಅದ್ರ ಮೇಲೆ ಬಿಟ್ಟೆ. ಏನೋ ಒಂದು ಮಾಡೋಕ್ಕಾಗಲಿಲ್ಲ ಅಡುಗೆ, ಯಾಕಂದ್ರೆ ಬೆನ್ನು ವಾಪರಿ ನೋವು ನೋಯಾಕತೈತಿ. ಅವರು ಹದಿನೈದು ಹದಿನೈದು ದಿನ ತಿಂಗಳಿದ್ರು ಗುಳಿಗೆ,
ಹತ್ತು ದಿವಸ ತಾಯಿ
ಹತ್ತು ದಿನದ ಕೊಟ್ಟಿದ್ರಿ, ತಿರ್ಗಿ ಹದಿನೈದು ದಿನ ಆತು. ಅದು ಮುಗಿದ ಮೇಲೆ ಕಡಿಮೆ ಆದ್ರೆ ಸರಿ, ಇಲ್ಲಾಂದ್ರೆ ಬರ್ರಿ ಅಂತ ಅವರು ಅಂದಿದ್ರು.
ಮುಂದಿನ ಕ್ರಮ ಜರುಗುತ್ತೀವಿ, ಮುಂದಿನ ಕ್ರಮ ಮಾಡೋಣ ಅದಕ್ಕೆ ಏನಂತ ಹೇಳಂತ ಹೇಳಿದ್ರು.
ಹಾಂ ಮುಂದಿನ ಕ್ರಮ ಏನಾದರೂ ಮಾಡಣ್ರಿ ಅಂತ ಅಂದಿದ್ರು.
ಇದನ್ನ ಹಾಕೊಲ್ಲ ತಂಡ ಐತಿ, ಇಲ್ಲೊಂದು ಐತಿ, ಇಲ್ಲೊಂದು ಎರಡು ಅದ.
ಹಾಂ ಹಾಕೋರಿ.
ನಾವೆಲ್ಲ ಅವೆಲ್ಲ ತೊಗೊಂಡು ನೀ ಹೊಟ್ಟೆ ಬೀಜ ಮಾಡಂಗಿಲ್ಲ.
ಹಾಂ ಜಗ್ಗ ಅದಾವ ರೀ ಅವ್ರ ಕಡೆ, ಸ್ವೆಟರ್ ಸ್ವೆಟರ್ ಅವೆಲ್ಲ ಭಾಳ ಅದಾವೆ.
ಹ್ಞೂ ಜಗ್ಗದವ್ರ ಅವ್ರ ಕಡೆ ಭಾಳ ಅದಾವ. ಶೆಟ್ರ್ ಮಾಡ್ಕೊ ಹೋಗಿದ್ರಿ ಮನೆಯವ್ರು.
ಹ್ಞೂ
ಏನು ಇದೆಲ್ಲ ಮನಬಾಯಿ
ನಿಮ್ಗೆ ಇನ್ನೊಂದು ಇವ್ರು ಸಿಗರೇಟ್ ಗೊತ್ತಿರ, ಮೊದ್ಲು ಇವ್ರು ಪಾನಿಪುರಿ ಮಾಡ್ತಿದ್ರು ಸಿಗರೇಟ್.
ಸಿಗರೇಟ್ ಹ್ಞೂ
ಹಾಗಾಗಿ ಆ ನೋವು ಸಲುವಾಗಿ ಹೊಂಟೀವ್ರಿ ಈಗ ದವಾಖಾನಿಗೆ. ಅದಕ್ಕೆ ಏನೂ ಅಡುಗೆ ಮಾಡಿಲ್ಲ, ಅದನ್ನ ಉಂಡ್ವಿ ವಾಪಸ್. ಅದ ಇಡ್ಲಿ ಸಾಂಬಾರು ಅನ್ನ ಉಂಡ್ವಿ. ತನು ಮನು ರೆಡಿ ನಿಂತಾರ ಹೊರಗಡೆ. ಥಂಡಿ ಐತಲ್ಲ ಇವನ್ಗೆ ಈ ಥರ ರೆಡಿ ಮಾಡೀವಿ ನೋಡ್ರಿ, ಟೊಪ್ಪಿಗೆ ಗಿಪ್ಪಿಗೆ ಹಾಕಿ ಪಾಪನ್ ಮಾಡಿಬಿಟ್ಟಿವ್ರಿ.
ಪಾಪಗ
ಆ ಪಾಪುನ ಪುಟ್ಟ ಪಾಪುನ್ ಕಿರಾಣಿ ತಂದರೆ ಎಷ್ಟು ಮಾಡ್ರೆ ಅದನ್ನ ಹೊಂದಿಸೋಕ್ಕಾಗಿಲ್ಲ, ಯಾಕಂದ್ರೆ ನಾವು ಡಬ್ಬಿ ಎಲ್ಲ ತಿಕ್ಕೋಬೇಕ್ರಿ. ಅಲ್ಲಿ ನೋಡ್ರಿ ಚೀಲ ಇಟ್ಟೀನಿ.
ಪಾಂಟ ಬರ್ತಡೇ ಆಗಿಂದ್ರದು ನೆಕ್ಸ್ಟ್ ಬರ್ತಡೇ ಮಟ್ಟ ಅಲ್ಲೇ ಇರ್ತೈತೇನ್ರಿ?
ನಾವು ಮನ್ಯಾಗ ಅಂಥವನ್ನೆಲ್ಲ ಇಷ್ಟಪಡಲ್ಲ ನೋಡ್ರಿ, ಮಕ್ಕಳಾಯ್ತು ನಾನಾಯ್ತು, ಸಾಫ್ಟ್ ಡ್ರಿಂಕ್ಸ್ ಯಾವುದು ಇಷ್ಟಪಡಲ್ಲ ನಾವು. ಅದು
ಈ ಇದು ಹಾಕೋಲ್ಲ, ಇದು ಹಾಕೋಲ್ಲ,
ಚೆನ್ನಾಗಿ ಬಿಡಿ. ಇದು ಕ್ಯಾಪ್ ಇಲ್ಲ ಅಲ್ಲ, ಅದು ಕ್ಯಾಪ್.
ಚೆನ್ನಾಗೈತೆ. ಕ್ಯಾಪ್ ಸಂಬಂಧ ನಿನಗೆ ತಂಡ ಐತೈತಿ.
ಹ್ಞೂ
ಈ ಕಿಕ್ಕಿ ಕೇಳಿ ಕೇಳಿ ನನಗೂ ಪೇಷಂಟ್ ಆಗ್ಬಿಟ್ಟಿನಿ ರೀ. ಅಲ್ಲೇ ಗಿರಾಕಿ ಜೊತೆ
ಹಂಗಾಗಿ ಸಾ ಜಾಸ್ತಿ ಹೇಳಲ್ರಿ ನಾ, ಸ್ವಲ್ಪ ಬಂದಾಗ ಒಂದು ಸ್ವಲ್ಪ ಹೇಳ್ತೀನಿ ರೀ ಅಟ್ಟ.
ಸ್ವಲ್ಪ ಹೇಳ್ತಾರೆ, ಕಟ್ ಮಾಡಿರ್ತಾಳ್ರಿ ಸ್ವಲ್ಪ.
ಇಲ್ರಿ ಹೇಳೋದ ಕಡಿಮೆ, ಯಾಕಂದ್ರೆ ಮತ್ತೆ ಒಳ್ಳೆ ಹದಿನ ಹತ್ತು ದಿನ ಆದ್ಮೇಲೆ ಐದು ದಿನ ಒಂದು ವಾರ ಆತ್ರ ಐದಲ್ಲ ಹತ್ತತ್ರ.
ತಲ್ಲಾಲಿ ಅಲ್ಲ ತಲ್ಲ
ಹ್ಞೂ ನೋಡೋಂಗೆ ಹೆಂಗೆ ಗೊತ್ತಾಗುತ್ತೆ?
ಕಳ್ಳ ಹಿಂಗೆ ಇರ್ತಾರನ, ಕಳ್ಳರು ಕಳ್ಳರು ಹಿಂಗೆ ಇರ್ತಾರಂತ ನೋಡ್ರಿ, ತಳ್ಳಾಗಿ ಅಂತಂದು.
ತಳ್ಳಿ ತಳ್ಳಾಗಿ ಅಲ್ಲಿ ತಳ್ಳಾಗಿ ಅಂತ.
ಮಮ್ಮಿ
ಹ್ಞೂ
ಇನ್ನೊಂದು ಏನು ಗೊತ್ತ್ರಿ, ಒಂತಂದು ಮಾತಾಡ್ಸಪ್ಪ ಏನು
ತಲ್ಲೆ
ಹೇಳಪ್ಪ, ಹೇಳಿ ಏನಾನ.
ಹೇಳತ್ತ
ಮಮ್ಮಿ ತಲ್ಲೆ ತಂದಿ ಅಂತ.
ಹ್ಞೂ ಏನು?
ಹ್ಮ್
ಮನು ಇಲ್ಲ ಮನು
ಹ್ಞೂ ಹ್ಞೂ
ಪ್ಯಾಟು ಒಯ್ತ ಇಲ್ಲಿ ಅಂದಿ ತಂತೀವ ಪ್ಯಾಟು ಒಯ್ತಿತ್ತವಲ್ಲ.
ಹ್ಞೂ ಹ್ಞೂ ಹ್ಞೂ
ಹ್ಮ್ ಅಂಜೆ ತತ್ತವ.
ಹ್ಞೂ
ಆಮೇಲೆ ಇಲ್ಲಿ ಪ್ಯಾಟು ಒಯ್ತ ಪ್ಯಾಂಟ್ ತತ್ತವ.
ಏ ತಾತ
ಹ್ಞೂ
ಆಮೇಲೆ ಇಲ್ಲಿ ಬ್ಯಾಟು ಒಯ್ತ
ಹ್ಞೂ
ಮಾಸ ತತ್ತವ. ಆಮೇಲೆ ಇಲ್ಲಿ ವೈಟ್ ಪ್ಯಾಂಟ್ ಟ್ಯಾಪ್ ಹತ್ತವ.
ಕಳ್ಳ ಹೆಂಗಿರ್ತಾನ, ಕಳ್ಳನ ಡ್ರೆಸ್ ಯಾವ ಥರ ಇರ್ತಾವ ಅಂತ ಹೇಳಿದ್ರವ. ಬ್ಲ್ಯಾಕ್ ಆ್ಯಂಡ್ ವೈಟಿನು ಅವು
ಈಗ
ಬಾಲು ಮಮ್ಮಿ
ಚಕ್ಸಿನ ಹಾಕೊಂಡಿರ್ತಾರಲ್ರಿ,
ಹ್ಞೂ ವಿಡಿಯೋದಾಗ ನೋಡ್ತಾರಲ್ಲ
ಮಮ್ಮಿ
ಹಾಂ ಇದಕ್ಕೊಂದು
ಅವಕ್ಕೆ.
ಈ ಬಾಲು ತೋಟಿ ಬೇಯ ತಂದು ಬಂದಿತ್ತಾವ.
ಮಾಸ್ಕ್ ಹಾಕೊಂಡಿರ್ತಾರಂತ. ಈ ಬಾಗಲಕೋಟೆಗೆ ಬೇರೆ ಥರ ಡ್ರೆಸ್ ಹಾಕೊಂಡ್ಬಂದಿರ್ತಾರಂತ.
ಬೇರೆ ಬಾಗಲಕೋಟೆ ಕಡ್ರೆ ಬೇರೆ ಥರ ಡ್ರೆಸ್ ಹಾಕೊಂಡ್ ಬಂದಿರ್ತಾರಂತ್ರಿ.
ಹಾಂ ಹ್ಞೂ
ಹ್ಮ್ ಆಮೇಲೆ ಚೀಲ ತಗೊಂಡು ಬಂದಿತ್ತಾವ ಅಂದ
ಕ ಸಾಕಪ್ಪ ಸಾಕು ಸಾಕು.
ಹ್ಞೂ
ಚಿನ್ನ ತಗೊಂಡು ಬಲ್ಲಂತ ಮಮ್ಮಿ.
ಯಪ್ಪ ಏನೇನು ತೊಗೊಂಡಿರ್ತಾರಂತ ಚೀಲದಾಗ ಚಿನ್ನ ರೊಕ್ಕ ತೊಗೊಂಬಂದಿರ್ತಾರಂತ್ರಿ ಕಳ್ಳ.
ಚಿನ್ನ ರೊಕ್ಕ ತಂದು
ಆಮೇಲೆ ಮಂದಿ ಎಂದ ಇತ್ತಂತ ಅಂತಂದ ಒಬ್ಬ ತಲೆ ಮೇಲೆ ತೂಸಂದವ.
ಹ್ಞೂ ಹ್ಞೂ
ಆಮೇಲೆ ಹಿಂದೆತ್ತಿ ಎತ್ತಂದು ಹೋಗ್ತಾವ. ಆಮೇಲೆ ತಲೆ ಮೇಲೆ ತೂಸಂದು ಹೋಗ್ತಾವ. ಆಮೇಲೆ ಇಲ್ಲಿ ಎತ್ತಂದು ಹೋಗ್ತಾವ.
ಆತು ಇವತ್ತಿನ ಲಾಗ್ ತನ್ನಂದ ಆತು. ಕಳ್ಳ ಹೆಂಗಿರ್ತಾನ, ಕಳ್ಳನ ಡ್ರೆಸ್ ಹೆಂಗಿರುತ್ತ, ಕಳ್ಳ ಯಾವ ಕಳ್ಳನ ತಲೆ ಏನೇನು ಇರ್ತಾವು, ಯಾವ ಥರ ಕಿಡ್ನಾಪ್ ಮಾಡ್ಕೊಂಡು ಹೋಗ್ತಾರ ಎಲ್ಲ ನಮ್ಮ ತನ್ಮಯ್ ಸ್ಕ್ರಿಪ್ಟ್ ಬರೆದು ತಾನೇ ಎಲ್ಲ ಹೇಳ್ಕೊಂಡನ್ರಿ, ತಾನೇ ಸ್ಕ್ರಿಪ್ಟ್ ರೈಟರ್.
ಹಿಂಗೆ ಎತ್ಕೊಂಡು ಹಿಂಗೆ ಎತ್ಕೊಂಡು ಹೋಗ್ತಾರಂತ್ರಿ. ಅಲ್ಲಿ ಇಷ್ಟೆಲ್ಲ ತಿರ್ತೈತಿ. ಸ್ಕೂಲಿಗೆ ಹೋಗಂದ್ರೆ ನಾ ಏನೂ ದೊಡ್ಡವಾಗಿಲ್ಲ ಅಂತಿದ್ದೆ ಅಲ್ಲೇ ಮಂಗ್ಯ.
ಹ್ಞೂ ನೋಡಿ ಹೆಂಗೆ ಹೇಳ್ತಾನ, ನಮಗೆ ನಿಜ ಶಾಕ್ ಆಗುತ್ತೆ ರೀ. ಇಷ್ಟೆಲ್ಲ ಅವ್ನಿಗೆ ಗೊತ್ತೈತೆ ಅಂದ್ರೆ ನಮ್ಗೆ ಗೊತ್ತಿರೋದಿಲ್ಲ.
ಅದು ಅವ್ರ ಮಮ್ಮಿ ಗೊತ್ತಿಲ್ಲ. ಅವ್ರ ಮಮ್ಮಿನ ಆಲ್ಮೋಸ್ಟ್ ನನ್ನ ಮಗ ಸಣ್ಣ ಅದಾನ ಅಂತ ಸೋಗ್ ಮಾಡ್ದೆ ಯಾಕಂದ್ರೆ ಜಾಸ್ತಿ ಇರ್ಲಿ.
ಎಷ್ಟು ಜನ ಹೇಳ್ತಾನೆ ನೋಡ್ರಿ, ಕಳ್ಳನ ತಲೆನ ಚಿನ್ನ ರೊಕ್ಕ ಇರ್ತಾವಂತ, ಅವ್ನ ಡ್ರೆಸ್ ಅಂತ ಒಬ್ರು ಹಿಂಗೆ ಕುಂದಿಸ್ಕೊಂಡು ಹೋಕ್ಕಾರಂತ, ಇಲ್ಲ ತಲೆ ಮೇಲೆ ಹೊತ್ಕೊಂಡು ಹೋಕ್ಕಾರಂತ ಅವ್ರನ್ನ.
ಇಂಥವೆಲ್ಲ ಗೊತ್ತಾಗ್ತಾವ. ನಾ ಹೇಳ್ಕೊಟ್ಟಿವನ ಅವಂಗ
ಲೇ ನಂಗೆ ಹೈಲೈಟ್ ಬಂದಿದ್ದದ, ಕಳ್ಳನ ಕಡೆ
ಅಲ್ಲ ಮಗನ
ಒಬ್ಬ ತಲೆ ಮೇಲೆ
ಚಿನ್ನ ರೊಕ್ಕ ಇರ್ತಾವಂತ.
ರೊಕ್ಕ ಇರ್ತಾವ ತಲೆ ಮೇಲೆ ಅಂತ
ತೂಸಂದು ಹೋಗ್ತಾವ. ಆಮೇಲೆ ಲೇಟ್ ಅಂದತ್ತವ.
ಹ್ಞೂ ನೋಡ್ರಿ, ನಮ್ಮ ತನು ನೀ ಸುಮಾರು ಜನ ಇಷ್ಟಪಡ್ತೀರಿ. ಇವತ್ತು ತನುದಲ್ವಾಗ ಆಗ್ಬಿಡ್ತು ನೋಡ್ರಿ. ಅದು ನಂದು ನೋವಾಗ್ಬಿಡ್ತಾವ ಅವ್ನ ಮಾತು ಕೇಳಾಕತ್ತಿದ್ರ.
ಬಾ ಏನಿಂದ ಇಲ್ಲ ಮಾನ ಬೈ ಲೇಟ್ ಆತಲೆ.
ನೋಡು, ಅವನ ಮಾತು ಮುಗಿದು ವಿಡಿಯೋ ಮಾಡೋಣ ಮಾಡೋದು ಬಿಡ್ರಿ, ಹೋಗೋಣ ಲೇಟ್ ಆಗತ್ತೆ ಅಂತ.
ನೋಡ್ರಿ ಹ್ಞೂ ನೋಡ್ರಿ ಹೆಂಗೈತಿ. ಅವ್ನು ಮುಗುದಲ್ರಿ ಮಾತು, ತನ್ನ ಮಾತೆಲ್ಲ ಮುಗಿತಲ್ರಿ.
ಹ್ಞೂ
ಬರ್ಲಿ.
ಬಾ ಏನು ನಿಮ್ದು ಇಲ್ಲ ಮನ ಬೈ.
ಹ್ಞೂ ಲೇ ಕಪ ಕಪ ಕೊಡ್ದಂಗೆ ಮಾತಾಡ್ತಾನವ.
ಹಾ, ಅಲ್ಲೇ ಲೇಟ್ ಆತ.
ಏನು ನಿಮ್ದು ಇಲ್ವೇ ಮಾಲದು ಬರ್ರಿ ಲೇಟ್ ಆತು.
ಯಾಕ ಇಷ್ಟೊತ್ತು ನೀ ಮಾತಾಡಿದ್ದೆಲ್ಲ,
ಲೇಟ್ ಆಗಿಲ್ಲನಾ ಅವಾಗ?
ಬಾ ಬಾ ಅಲ್ಲಣ್ಣ.
ಮೂರು ನಿಮಿಷ ನೀನ ಮಾತಾಡಿದ್ದಿ, ಕಳ್ಳನ ಬಗ್ಗೆ ಹೇಳಿದಿ, ಅವಾಗ ಲೇಟ್ ಆಗಲಿಲ್ಲ ಸುಂದ್ರಿ.
ಹ್ಞೂ ಹ್ಞೂ ಸಾಕ್ತಾ. ಈಗ ಇದೇನು ಇವತ್ತು ರೀ ಹೊರಗಿಂದ ಏನಾರ ಜ್ವರ ಉರಿ ಗಾಯ ಪೆಟ್ಟ ಆದ್ರೆ ನೋಡ್ಬೋದ್ರಿ. ಆಮೇಲೆ ಮನ್ಸಿಗೆ ಮನುಷ್ಯನು ಅಂತಾರಲ್ಲ ಹಂಗಾಗಿ ಒಳಗಿನ ನೋವು ಐತ್ರಿ, ದೇಹದ ಒಳಗಿನ ನೋವು ಕಾಣದೇ ಇರೋ ನೋವು ಇರೋದ್ರಿಂದ ಅದು ನನಗೆ ಒಂದ್ಸಲ ಅನ್ಸುತ್ತೆ ಈಕೇನ ನಾಟಕ ಮಾಡ್ತಾಳೆ ಅನ್ಸುತ್ತೆ. ಬಟ್ ಆಕಿ ಮಾಡೋ ನೆಳ್ಳ ನೆಳಕಿ ಆಕಿ ಅಂದ್ರೆ ಆಮೇಲೆ ಇನ್ನೊಂದು ಏನು ಗೊತ್ತ್ರಿ, ಆಕಿ ಮನ್ಯಾಗ ಹುಷಾರಿಲ್ಲಕರೆ ಯಾವುದಕ್ಕೂ ಬೇಸರ ಮಾಡ್ಕೊಳಲ್ರಿ, ಚಟ್ಪಟ್ ಚಟ್ಪಟ್ ಅದಾಳ. ಯಾಕಂದ್ರೆ ನಾನು ನೋಡ್ತೇನೆ ಡೈಲಿ. ಒಮ್ಮೆ ಮಕ್ಕೊಂಡಿಲ್ಲಕರೆ ಏನು ಈಗ ಹೋಗೇ ಬಿಡ್ತಾಳೆ ಅನ್ನೋ ಸ್ಟೇಷನ್ ಒಳಗೆ ನೋವು ಬಂದಿರ್ತೈತಿ, ನಿಜವಾಗ್ಲೂ ಹಂಗೆ ಇರ್ತೈತಿ. ಒಮ್ಮೆ ಹಿಂಗಾಗತ್ತೆ ಹಂಗಾಗಿ ಅದಕ್ಕೆ ಅದು ಕೇಳಿ ಕೇಳಿ ಸಾಕಾಗಿ ಇವತ್ತು ಗುಳಿಗೆ ಮೆಡಿಸಿನ್ ಎಲ್ಲ ಮುಗಿದ್ರಿ ತೋರ್ಸ್ಕೊಂಬರ್ತೀವಿ ಏನಂತಾರೋ. ಮತ್ತು ನೆಕ್ಸ್ಟ್ ಮುಂದೆ ಗುಳಿಗೆ ಚೇಂಜ್ ಮಾಡ್ಬಿಡ್ತಾರೆ ಏನೋ. ಹೋಗೋಣ ಹೋಗೋಣ ಬಾ. ಆ ಮಳೆ ಒಂದು ಬರೋದು ಹೋಗೋದು ಮಾಡತೈತಿ, ಹೋಗುನ್ರಿ.
ಬರ್ ಲೇಟ್ ಲೇಟ್ ಅಪ್ಪಾಚಿ ನಡಿ ಚಪ್ಪಲ್ ಹಾಕೊಂಡು
ನಾವು ಕ್ಯಾಮ್ರಾ ಆನ್ ಮಾಡಿದ್ರಿ ಯಾಕಂದ್ರೆ ತನು ಇಂಟ್ರೆಸ್ಟಿಂದ ಮಾತಾಡತ್ತಿದ್ದೆ, ತನು ಭಾಳ ಇಷ್ಟಪಡ್ತೀರಿ ಅಂತ ನಾವು ಹಂಗೆ ಹಿಡಿದ್ವಿ.
ಅಂತೇಳಿ ಸುಮ್ಮನೆ ಹೇಳಿದ್ವಿ.
ನೋಡ್ರಿ ಏನೆಲ್ಲ ಮಾತಾಡ್ತಾನೆ, ನಮಗೆ ಗೊತ್ತಿಲ್ಲ, ನಮಗೆ ಶಾಕ್ ರೀ ಅದು ಈಗ.
ಈ ಸಲ ಮಾತಾಡ್ತಾನ್ರ ಸ್ಕೂಲಿಗೆ ಹೋಗಿ ಹೋಗಕ್ಕಂದ ಹಚ್ಚಿ ಬರ್ತೀವಿ ಅಂತ ನಾ ಇನ್ನು ಸ್ವಲ್ಪ ದೊಡ್ಡವಾಗಿರೋಕಿನಂತ ಏನು ಎಲ್ಲ ತಿಳ್ಕೊಂಡು ಹೋಗಾನೆ ನಾವು ಸ್ಕೂಲಿಗೆ, ಅಲ್ಲಿ ಹೋಗಿ ಕಲಿಯೋದು ಏನೂ ಇರಲ್ಲ. ಮೇಲೆ ಇಲ್ಲಿ ನೋಡ್ರಿ ನಮ್ಮ ಬಾಗಲಕೋಟೆಗ ಗೌರ್ಮೆಂಟ್ ಕೊಡ್ತಿರೋ ಮನೆಗಳು ನೋಡ್ರಿ, ಇವು ಕ್ವಾರ್ಟರ್ಸ್ ಅದಂಗ ಇವು
ಹಾಂ, ಮೂರು ಅಂತಸ್ತು ಕೊಡ್ತಾರ ಅವ್ನು.
ಮೂರ್ ಮೂರು ಅಂತಸ್ತು ಕೊಡಕತ್ತಾರಂತ್ರಿ ಜಾಗ ಇಲ್ಲದಕ್ಕ. ಅದು ಎಲ್ಲಿ ಇದು ನಾವು ಆ ಗುಡ್ಡದಾಗ ಅದೀವಿ, ನಮ್ಮ ಮನೆ ಆ ಕಡೆ ಬರ್ತಾರೆ, ಅಲ್ಲಿ ಬರ್ತಾರೆ. ಅಲ್ಲಿಂದ ನಾವು ಇನ್ನು ಮೇಲೆ ಗುಡ್ಡಕ್ಕೆ ಬಂದೀವಿ. ಅಲ್ಲಿ ಇದು ಈಗ ಆ ಗುಡ್ಡನ ಸಮ ಮಾಡೋದು, ಮೇಲೆ ಮೇಲೆ ಮನೆ ಕೊಡೋದು ನೋಡ್ರಿ.
ಹಾಂ, ಏರನ ಎರಡು ಫ್ಲೋರ್ ಮಾಡಿ
ಹಾಂ,
ಪಪ್ಪ ಇದು ಮುಚ್ಕೊಂಡಿರೋದು.
ಆಕೇನಂತಾರೆ ಬೆಂಗ್ಳೂರಾಗ ಅಪ ಅಪಾರ್ಟ್ಮೆಂಟ್.
ಅಪಾರ್ಟ್ಮೆಂಟ್ ಅಂದ್ನಲ್ಲ ಫಸ್ಟ್ ಅದ.
ಪಪ್ಪ ಇದು ಮುಚ್ಕೊಂಡಿರೋದು.
ಹಾಂ ಹಾಂ ಅಪಾರ್ಟ್ಮೆಂಟ್ ಕೊಡೋದಾದ್ರೆ ಗೌರ್ಮೆಂಟ್ ಯಾವಾಗ ಬರ್ತಾವ ಅಲ್ಲಿ ಕಟ್ಟಕತ್ತ ನಾಲ್ಕೈದು ವರ್ಷ ಆಗ್ತದೆ ಇವನ್ನ.
ಹಾಂ, ಇದು ಮುಚ್ಕೊಂಡಿರೋ ಅದ್ರಾಗ ಹೊಡೆದಾಡ್ಕೊಂತೀರ್ರಿ ಅಂತೇಳಿ ಕೊಡ್ತಾರ ಅವ್ರು ಅಪಾರ್ಟ್ಮೆಂಟ್.
ಅಂದ್ರೆ ಮಾರಂಗಿಲ್ಲ, ಹಿಂಗೆ ಕೊಟ್ರೆ ಹಿಂಗೆ ಮಾರಿ ಮಾರಿ ಇದು ಮಾಡ್ತಾರೆ ಅಂತೇಳಿ ಕೊಡೋದು ಜಾಗ ಹಿಂಗೆ.
ಹಾಂ, ಹಂಗೆ ಮಾಡತ್ತಾರ.
ಈಗ ನಾವು ಹೊಂಟೇವಿ ಎರಡನೇ ಗುಡಿ, ಎರಡನೇ ಗುಡಿ ಎಲ್ಲ ಎರಡನೇ ಗುಡಿ ರೋಡ್ ಹತ್ರ ಹಾಕಿ ಒಳಗಡೆ ಸಿಟಿ ಒಳಗೆ ಹೋಗೋ ಬದ್ಲ ಹೊರಗೆ ಹಾಕಿ ಅಂತಾರಲ್ಲ, ಹೊರಗಿಂದ
ನಾವು ಈರಣ್ಣನ ಗುಡಿಗೆ ಹೊಂಟೀವಿ ರೀ, ರೋಡ್ನ್ಯಾಗ ಆಶ್ ಹೊಂಟೀವಿ. ಹಾಂ, ಆರಾಮಾಗಿ ಟ್ರಾಫಿಕ್ ಇಲ್ದನ ಹೋಗೋದು.
Zero topic.
ಹ್ಞೂ, ಇದೇನು ಬ್ಯಾಡ್ರಿ, ಇಲ್ಲೆಲ್ಲ ಹಳ್ಳಿ ಇದ್ದಂಗೆ ಐತಿ.
ಬಂದಿರಿ ದವಾಖಾನೆಗೆ ನಡಿ, ಗದ್ಲಿಲ್ ಬಡ ತೋರ್ಸೋಣ.
ಗಾಡಿ ಬಿಡ ಮತ್ತೆ ತೆಗಿತಿ ಮತ್ತೆ ಗಾಡಿ
ಗದ್ಲ ಐತ್ರಿ, ಪಾಳ ಇನ್ನು ಲೇಟ್ ಐತಿ.
ಭಾಳ
ಇನ್ನು ಇನ್ನು ಐದು ಮಂದಿ ಇದಾರೆ ಇನ್ನು ಹೋಗೋಣ. ಆತ
ಹ್ಞೂ ನಡ್ರಿ ಹೋಗೋಣ.
ಮುಗಿತ್ರಿ ದವಾಖಾನೆ ಕೆಲಸ. ಸ್ವಲ್ಪ ಮಾರ್ಕೆಟ್ಗೆ ಹೋಗೋಣ್ರಿ ಈಗ. ಮಾರ್ಕೆಟ್ಗೆ ಹೋಗಿ ಸ್ವಲ್ಪ ತನಗೆ ಡ್ರೆಸ್ ತೊಗೊಳದೈತಿ, ನಾಳೆ ಒಬ್ರಿಗೆ ಡ್ರೆಸ್ ತೊಗೊಳದೈತಿ ರೀ,
ನಾಳೆ ಒಂದು ಫಂಕ್ಷನ್ ಐತ್ರಿ,
ಫಂಕ್ಷನ್ ಡ್ರೆಸ್ ತೊಗೊಳದೈತಿ, ಹೋಗೋಣ ನಡಿ. ಮಳೆ ಬರಂಗತ್ತೆ, ಯಾವಾಗ ಮಳೆ ಬರುತ್ತೆ ಯಾವಾಗಿಲ್ಲ ಗೊತ್ತಾಗಿಲ್ಲ.
ಹಾಗೆ ಸ್ವಲ್ಪ ಹಬ್ಬದ ಶಾಪಿಂಗ್ ಐತ್ರಿ, ಏನೇನು ಮನೆಗೆ ಒಂದ್ ತೋರ್ಸ್ ತಗೋಣ, ಶಾಪಿಂಗ್ ಮಾಡೋಣ ಅಂತ.
ಶಾಪಿಂಗ್ ಮಾಡ್ತೀರಿ? ಏನು ಏನಂತ ಮಗಂದ? ಹಾಂ, ಶಾಪಿಂಗ್ ಮಾಡೋಣ ಬಾ ಮಮ್ಮಿ.
ಹ್ಮ್
ಸಾಕು ಬಿಡಪ್ಪ, ನೀವು ಮಾತಾಡ್ ಕೇಳ್ಸಂಗಿಲ್ಲ, ಹೋಗೋಣ. ಸ್ವಲ್ಪ ಮಾರ್ಕೆಟ್ ಹೊಂಟೀವ್ರಿ, ಮಾರ್ಕೆಟ್ ತೊಗೊಳೋದು ಮಾರ್ಕೆಟ್ ತೊಗೊಂಡು ಗುಳಿಗೆ ತೊಗೊಂಡರೆ ಗುಳಿಗೆ ಚೇಂಜ್ ಮಾಡ್ಯಾರ. ಮನೆಗೆ ಹೋಗಿ ಹೇಳ್ತೀರಿ ಏನಂದ್ರೆ ಏನಿಲ್ಲ ಅಂತ. ಬಾ. ಬಂದು ನೋಡ್ರಿ ವಲ್ಲಭ ಚೌಕಿಗೆ. ಮೇಡಮ್ ಅರೇ ಸಣ್ಣ ಹುಡುಗರಿಗೆ ನನ್ನ ಮಕ್ಕಳಿಗೆ ಒಳಗೆ ಅಂಡ್ರೆ ತೊಗೊತಾರ. ಬನೇನ್ ಅಂದಿದ್ರಲ್ಲ, ಬನೇನ ಬನೇನ ಕೇಳ. ಮಧ್ಯಾಹ್ನ ಮಾರ್ಕೆಟ್ ಎಲ್ಲ ಖಾಲಿ ಖಾಲಿ ಐತ್ರಿ. ಇಲ್ಲೇ ವಲ್ಲಭ ಚೌಕ್ ಕಡೆ ಡ್ರೆಸ್ ಹಾತಿರ, ಒಂದು ಪಾಪಗೆ ಡ್ರೆಸ್ ತೊಗೊಳಿತ್ತು ಬಂದೆವು. ಅದು ಯಾರಿಗೇನಂತ ಮನೆಗೆ ಹೋದ್ಮೇಲೆ ಎಕ್ಸ್ಪ್ಲೇನ್ ಮಾಡ್ತೀನಿ ನಿಮಗೆ. ಶಿಲ್ಪ ನೋಡತ್ತಾಳ್ರಿ, ಆಮೇಲೆ ನಾನು ಡ್ರೆಸ್ ಮಾಡ್ತೀನಿ.
ತನಗ ಯಾರು ತಗೊಂಡಾನ?
ತಗೊಳ್ಳಿಲ್ಲ ಏನು ತಾನೇ ತೊಗೋತೀನಿ ಅದು?
ನೀನು ನೀನು ಬನ್ನಿ ಅಂತ ಚೆನ್ನಾಗ.
ಹೆಣ್ಣು ಮಗ ದಿನ ಒಂದು ಅರಿವಿ ಆಗ್ತಿದ್ದಿ.
ಹಂಗ ತನಗ ಹೇಳಿ.
ಹಾಂ,
ನೀ ಯಾಕೋತಿ ಹುಡುಗಿ ಡ್ರೆಸ್ ಹೇಳ್ಬಿಡು.
ಏನು ಮಾಡ್ಬೇಕು, ಹೆಣ್ಣು ಮಕ್ಕಳ ಇಲ್ಲ ನಮಗೆ.
ತನುಗ
ಭಾರಿ ಐತಿಲ್ಲ, ಏಟ್ ಹಂಡ್ರೆಡ್ ಅಂತ ಅದಕ್ಕೆ ಸಖತ್.
ಹಾ ಚಲೋ. ನಿಲ್ಲಲ್ಲಿ ನಿಲ್ಲ ಒಂದ್ ನಿಮಿಷ, ನಿನ್ ಸೈಜ್ ನೋಡೋಣ.
ತಾನೇ ಹುಲಿಗೆ ಹಾಕಾನ ನೀಗ ಹುಲಿಗಿ?
ಡಿಜೆ ಹಾಕಂದ್ರ.
ಏ ಹುಲಿಗಿ
ಏ ಬರುತ್ತೆ, ಯಾಕೆ ಬರಲ್ಲ?
ಬರಲ್ಲ, ಬಂದ್ರೆ ಹಾಕೋತೇನ? ತೊಗೊಂಡ್ರಿ ಡ್ರೆಸ್, ಮನೆ ಹೊಂಟಿವಿ. ಇಲ್ಲೇ ಹುಡುಗರ ಡ್ರೆಸ್ ಭಾರಿ ಸಿಗ್ತಾವ್ರಿ, ಹಾಗಾಗಿ ಇಲ್ಲೇ ಬಂದಿದ್ದೆವು. ತೊಗೊಂಡ್ಲು ಶಿಲ್ಪ, ಇಷ್ಟ ಆಯ್ತಾ?
ಬಾಂಡೆ ಸಾಮಾನು ಅಂಗಡಿ ನಡ್ರಿ.
ಬಾಡಿ ಸಮಯ ಹೋಗ್ಬೇಕಾ ನೆಕ್ಸ್ಟ್? ನಡ್ರಿ. ಹಾಂ ನಡ್ರಿಪ್ಪ.
ಇಲ್ಲೊಂದು ಐತಲ್ಲ ಇಂಥ ಟೀ ಸ್ಟಾಲ್.
ಮತ್ತೆ ಹೊಸಾಗಿ ಇಲ್ಲ ಅಂಗಡಿ ಆಗೈತೆ ನಾವು. ಚಾ ಅಂಗಡಿ ಏನು ಬರ ಇಲ್ಲ ಈಗ. ಚಾ ಅಂಗಡಿ ಅನ್ನೋದು ಕಾಯಿಪಲ್ಲೆ ಅಂಗಡಿ, ತರಕಾರಿ ಅಂಗಡಿ ಆಗ್ಯಾವ.
ಹೆಚ್ಚು ಬಂದದವು, ಹೆಚ್ಚು ಬಂದದವು. ಮೊಹರಂ ಹಬ್ಬದ ನೋಡ್ರಿ ಮಾರ್ಕೆಟ್ ಜಗಮಗ ಜಗಮಗ ಅಂತೈತಿ.
ಎಷ್ಟು ಕೈಲಾಡಿ ಕೊಳ್ಳಾಡಿ ಮತ್ತೆ ಏನೇನೇನು ಅಂತಾರೆ ಒಬ್ರಕ.
ಹ್ಞೂ ನಡ್ರಿ ಹೋಗೋಣ.
ಹತ್ತರಿ ಚಂದ ನೋಡು ಒಳಗೆ.
ಈ ನೋಡ್ರಿ ಅರ್ಧ ಕಾಣಿಸಲ್ಲ ಪೂರ್ತಿ ಕವರ್. ಹಾಂ
ಜಾತ್ರೆ ಜಾತ್ರೆ ಫುಲ್ ಚಂದ ಕಾಣತ್ತ.
ನಡ್ರಿ.
ಮತ್ತೆ ಹುಡುಗಿಯರಂತ ಯಾವ್ದಾದ್ರು ಗೋವಾ
ಹಾಂ ದೀಪಾವಳಿಗೆ ಏನಿರ್ತಾವ ಹೇಳು? ಉತ್ತತ್ತಿ, ಪುಡಿ ಸಾಮಾನ, ಹಾಂ ಅವು ಇರ್ತಾವ.
ಪಟಾಕಿ ಇದು ಲೈಟಿಂಗ್ ಸರ
ಹಾಂ ಲೈಟಿನ ಸರ.
ಒಂದೊಂದು ಹಬ್ಬದಾಗ ಒಂದೊಂದು ಥರ.
ಹಾಂ
ಬಾಜುಕ
ಬಾಗಲಕೋಟೆ ಮಾರ್ಕೆಟ್ ನೋಡ್ರಿ.
ಅಂಗಡಿ ಅಂತೀಯ ನೀನು?
ಹ್ಞೂ ಮಾರ್ಕೆಟ್
ಹಾಂ
ಆ ಕಡೆನೇ ಹಚ್ರಿ, ಜಾಗಿಲ್ಲ. ಬಂದ್ರಿ ಇಲ್ಲಿ ಬಾಂಡೆ ಸಾಮಾನು ಅಂಗಡಿಗೆ. ಇಲ್ಲೇ ಸ್ವಲ್ಪ ತೊಗೊಂಡು ಹೋದವು, ತೊಗೊಂಡು ಹೋಗ್ಬೇಕು.
ಬರ್ರಿ ಪಟ ಪಟ. ಆಮ್ಲೆಟ್ಲ ವಾಪರ್ತಾರೆ. ಹಾಂ, ಇದು ಆಮ್ಲೆಟ್ ಅಷ್ಟೇ ಫ್ರೈ. ಎಷ್ಟು ಕೊಂಡೋದು ಎಲ್ಲಿ ತೊಗೊಂಬಂದಿವಿ ಇವನ್ನೆಲ್ಲ?
ಅವು ಎಂಟು ವರ್ಷದಿಂದ ಮನ್ಯಾಗ ಉಳ್ದಿದ್ದವು.
ನಮ್ಮನೆ ನಮ್ಮನೆ. ಸ್ವಲ್ಪ.
ಹಾಂ.
ಎಷ್ಟು ಒಂದು ಐನೂರು ರೂಪಾಯಿ ಮಾಡ್ತಾರನ? ಒಂದು ಸಾವಿರ ರೂಪಾಯಿ ಮಾಡ್ತಾರೆ. ಎಲ್ಲ ನಾವು ಅನ್ಕೊಂಡಂಗೆ ಇರಂಗಿಲ್ಲ. ಗಪ್ ನೋಡೋಣ ಎಷ್ಟು ಮಾಡ್ತಾರೆ. ಎಷ್ಟೇನಾ?
ಎರಡುನೂರು ರೂಪಾಯಿ, ನಾಲ್ಕುನೂರು ರೂಪಾಯಿ ಕಿಲೋ.
ನಾಲ್ಕುನೂರು ರೂಪಾಯಿ ಕಿಲೋ ರೀ?
ಹಾಂ, ಅರ್ಧ ಕಿಲೋ.
ಅರ್ಧ ಕಿಲೋ ಆಯ್ತಾನ್ರಿ? ಈಗ ನಾವು ತೊಗೊಳಕತ್ತೀರಿ ಹೊಸದು.
ಈ ಐಟಮ್ ಮ್ಯಾಗ ಅದ ತೊಗೊಂಡಾಗ ಆರು ಸೆಟ್ ತೊಗೊಂಡ್ರೆ ನಿಮ್ಗೆ ಆರುನೂರು ರೂಪಾಯಿ ಬೀಳ್ತೈತಿ.
ಹಾಂ, ಏನು ಮಾಡ್ತಿ, ಹಳೆ ಸಾಮಾನು ಕಿಮ್ಮತ್ತಿಲ್ಲ.
ತೋರ್ಸಿ ತೋರ್ಸಿ. ನಾಲ್ಕು ನಾಲ್ಕು
ಸೋರಂಗ್ ಬಿಡ್ರಂಗ.
ಇಲ್ಲ ಸರಿ, ಎಲ್ಲ ಸೋರು ಸಾಮಾನು ತೊಗೊಂಬಂದಿ ನಮಗೆ ಒಟ್ಟು ಸೋಲಾರ್ದು ಕೊಡ್ರಿ, ನಮಗೆ ಕಾಸ್ಟ್ಲಿ ಆರ್ ಚಿಂತಿಲ್ಲ. ಪಂಚರ್ದು ಭಾಳ ಅವಶ್ಯಕತೆ ಐತ್ರಿ, ನೀವು ಭಾಳ ಜನ ಹೇಳ್ತಿದ್ರಿ.
ಅವು ಎಣ್ಣೆ ಸೇರ್ ಸೇರ್ ಹಿಡಿತಾವ ಮತ್ತೆ ಪ್ಯಾಕೆಟ್ ಇಲ್ಲವು.
ಹಾಂ ಸೇರಿ ಸರ್, ಅಲ್ಲಿ ಹಿಡಿದು ಹಿಡಿಯೋಲಕ್ಕೆ ಬಿಡು ಬಾತನ ಊರಲ್ಲಿ ಎದಕ್ಕೆ ಸೋರ್ ತಂದು ಗೊತ್ತಾಗಲ್ಲ, ಲೀಕೇಜ್ ಆಗಿಬಿಡ್ತವೆ ಅಷ್ಟೇ.
ಹ್ಮ್
ಇದು ಅದ್ರ ಸಣ್ಣಗೆ ಕಾಯಂ ಇಲ್ಲ, ಎಂಟತ್ತು ವರ್ಷದಿಂದ ಕಾಯಂ ಬರತ್ತೀರಿ ಅಂಗಡಿಗೆ.
ಹ್ಮ್ ನಾವು ಮನೆ ಉಪ್ಪಿಗೆ ಸಾಮಾನು ತಂದಿದ್ದೆಲ್ಲ.
ಮನೆ ಒಪ್ಪಿಂಗೆಲ್ಲ ಇಲ್ಲೇ ತೊಗೊಂಡಿದ್ವಿ,
ಹ್ಮ್ ಅಲ್ಲೇ ಅದ, ಎಲ್ಲಿ ಅದ ಅಂತ.
ಕಲಬುರ್ಗಿ ಅಂಗಡಿ ರೀ. ಹಾಂ, ಎಲ್ಲ ಅದ ನೋಡಿ ಇಲ್ಲೇ. ಸಾಮಾನು ಇಲ್ಲೇ ಹೋಯ್ತಿದ್ದು. ಏನಾರ ಬೇಕು ಸ್ಟೀಲ್ ಐಟಮ್, ಪಾತ್ರೆ ಆಗಿರ್ಬೋದು, ಪ್ಲೇಟ್, ಮಗ್ ಗಿಗ್ ಎಲ್ಲ ಮದುವೆಗಿಂತ ಮುಂಚೆನೇ ಇಲ್ಲೇ ಹೋಯ್ತಿದ್ದೆ ನಾವು.
ಹೌದಾ?
ಫಸ್ಟಿಂದ ಬಂದಾಗ ಎಲ್ಲ ನಮ್ಮ ಅಲ್ಯೂಮಿನಿಯಂ ಜಾಗ ಇಲ್ಲಿ ಸಿಗಂಗಿಲ್ಲ ಅವು.
ಹಾ
ಇವರ ಮತ್ತೆ ಹುಬ್ಬಳ್ಯಾಗ ಒಂದ್ಸಲ ಆರ್ಡರ್ ತರಿಸಿ ಹಿಂಗೆಲ್ಲ ಕೊಟ್ಟಿದ್ರೆ ಕಾಯಂ ಬರ್ತೀವಿ ನಾ ಅಂಗಡಿ, ಕಲಬುರಗಿ ಅಂಗಡಿ ನೋಡ್ರಿ ಮಾರ್ಕೆಟ್ ಒಳಗೆ.
ಹ್ಮ್
ನಾನು ಅಡ್ವರ್ಟೈಸ್ಮೆಂಟ್ ಮಾಡಕತ್ತಿಲ್ಲ ರೀ, ಸುಮ್ ಕಾಯಂ ಬರ್ತೇನೆ ಅಂತ ಹೇಳತ್ತೀನಿ.
ಇಲ್ಲ,
ಹಾಂ, ಚಂದ ಮೂರ್ನಾಲ್ಕು ನಮ್ಮನ್ನು ತೆಗಿಸಿದ್ರಿ. ಅದ್ರೊಳಗೆ ಪಿರ್ಕಿ ಒಂದು ಮೂರ್ನಾಲ್ಕು ನಮ್ಮನ್ನು ತೋರಿಸಿದ್ರಿ, ಯಾವುದೂ ಇಷ್ಟ ಆಗಲಿಲ್ಲ. ಹೊಸದು ನೋಡ್ರಿ, ನೀವು
ಅಂಗಡಿಗೆ ಬಂದು ಹೊಸ.
ಹೊಸದಲ್ಲ, ಹೊಸ ನ್ಯೂ ಮಾಡಲ್, ಹಳೆ ಮಾಡಲ್ಲ ಹೊಸ ಮಾಡಲ್ಲ ಗೊತ್ತಿಲ್ಲ.
ಹ್ಮ್
ಅಂದ್ರೆ ಇವಾಗ ಬತ್ಸಿ ಸೋರಲ್ಲ ಅಂತ ನನ್ನ ಅನಿಸಿಕೆ.
ದಿನ ಹಚ್ಚಕ ಮಾಡಲ್ಲ.
ಮತ್ತೆ ದಿನ ಚೆಕ್ ಮಾಡಿ ಏನು ಪೂಜೆ ಮಾಡ್ತೇನೆ ಹೋಗಿ?
ಬತ್ತಿ ಯಾವಾಗಲೂ ಹೊರಗೆ ಹಚ್ಚಬಾರ್ದು, ಒಳಗೆ ಇಡ್ಬೇಕು ಬತ್ತಿ.
ಹೌದ್ರಿ?
ಈ ಬತ್ತಿ ಅಂದ್ರೆ ಇದ್ರೊಳಗೆ ಹಿಂಗಿಲ್ಲ, ಇಲ್ಲಿ ಇಡಬೇಕು. ಇಲ್ಲಿ ಜಗ್ಗಿನ ಆಗ್ತೈತಿ, ಇದು ಬತ್ತಿ ಎಣ್ಣೆ ಹೊಂಟಿರ್ತೈತಿ.
ಹಾ
ಹಾಂ ಹಾಂ ಹಾಂ
ಬೀಳ್ತೈತಿ.
ಈ ಬತ್ತಿ ಇದ್ರೊಳಗೆ ಇರ್ಬೇಕತ್ರಿ.
ಬಟ್ ಇದ್ರೊಳಗೆ ಇರ್ಬೇಕನ್ರಿ?
ಹಾಂ, ಒಳಗೆ ಕಡೆ ಅಂದ್ರೆ ಅಲ್ಲೇ ಸೋರ್ ಅಲ್ಲೇ ಹೊರಗೆ ಬರ್ತವೆ.
ಎಷ್ಟ
ಒಟ್ಟು ಇವು ಲೀಕೇಜ್ ಆಗೋದಿಲ್ಲ ಸರ?
ಏಕೆ ಏನು ಮಾಡ್ರಿ, ಟೆಸ್ಟ್ ಮಾಡ್ರಿ. ತುಂಬ ರಾತ್ರಿ ಎಣ್ಣೆ ಇಟ್ಟು ನೋಡ್ರಿ, ವಿತೌಟ್ ಬತ್ತಿ
ಹಾಂ ರೀ, ಹಾಂ ವಿತೌಟ್ ಬತ್ತಿ. ಹಾಂ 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 ರೀ. ಸೋರ್ದ ಅಂದ್ರೆ ತೊಗೊಂಡ್ರಿ ನೋಡಮ್. ಆಯ್ತು ರೀ.
ಹಂಡ್ರೆಡ್ ಒನ್ ಪರ್ಸೆಂಟ್ ಬರಂಗಿಲ್ಲ.
ಯಾಕೆ ಯಾಕಂದ್ರೆ ತಗೊಂಡ್ರೆ ಅದು ಸಂಬಂಧ ಬತ್ತಿ ಹತ್ತಿ ಆಯ್ತು ರೀ ನಾವು ಒಳ. ಆಯ್ತು, ಸೋರಂಗಿಲ್ಲ ಅಂತ.
ಎಷ್ಟು ನೋಡ್ರಿ, ನೀವೆಲ್ಲ ನಂಬ್ತಿರೋ ಬಿಡ್ತಿರೋ ಗೊತ್ತಿಲ್ಲ, ಕೇವಲ ಕೇವಲ ಐನೂರು ರೂಪಾಯಿದಾಗ ನಾನು ಮಕ್ಕಳಿಗೆಲ್ಲ ಶಾಪಿಂಗ್ ಮಾಡ್ಕೊಂಡ್ ಬಂದೀನಿ ಇವತ್ತು. ಇವರು ಹಂಗತೆ ಚಾಲೆಂಜ್ ಕೊಟ್ಟಿದ್ರು, ನನ್ನ ದವಾಖಾನೆ ಇದ್ ಬಿಟ್ರಿ ಐನೂರು ರೂಪಾಯಿಗ ಅವ್ರಿಗೆ.
ಆಮೇಲೆ ಟೈಮು ಟೈಮು ಭಾಳ ಕಡಿಮೆ ರೀ, ಮೂರು ಗಂಟೆಗೆ ಬಂದಿದ್ದೀವಿ ನಾವು.
ಕರೆಕ್ಟ್ ಅರ್ಧ ತಾಸನೇ ಮಾಡ್ಕೊಂಡಿವಿ ಎಲ್ಲಾನ.
ಅರ್ಧ ತಾಸು ಬರಕ್ಕೆ ಆತ, ಒನ್ ಅವರ್ ಒಳಗೆ ನಾಲ್ಕು ಗಂಟೆಗೆ ಮನ್ಯಾಗ ಇರ್ತೀವಿ ರೀ.
ಹಾ
ಏನಾರ ಏನಾರ ಹೇಳ್ಬಿಡೋದನ ಒಟ್ಟು.
ಅಷ್ಟ್ ಚಂದ ನಾವು ಅಷ್ಟು ಬೇಗ ಶಾಪಿಂಗ್ ಮಾಡ್ತೀನಿ ನೋಡ್ರಿ. ನಾನು ಅಷ್ಟು ಜಾಣದೇನಿ, ಪುಣ್ಯ ಮಾಡ್ಯಾರ ಇಂಥ ಹೆಂಡತಿ ಸಿಗಾಕಿ ಅವರು.
ಪುಣ್ಯ ಅಲ್ಲ, ಅದು ಕಲ್ಸಿದ ಸಾಲಿ ಸಾಲಿ ಕಲ್ತಂಗೆ ಕಲಿತೀರಿ ನೀವು.
ತಾಸ್ ತಾಸ್ಗಟ್ಲೆ ಮೇಕಪ್ ಮಾಡ್ಕೊಂಡ್ ತಾಸ್ ತಾಸ್ಗಟ್ಲೆ ಶಾಪಿಂಗ್ ಅಡ್ಡಾಡ್ಕೊಂತ ನೂರೆಂಟು ಅಂಗಡಿ ಅಡ್ಡಾಡಿ ತೊಗೊಳೋದು ಒಂದೇನೋ ತೊಗೊಳೋದು ಇರ್ತೈತಿ ನಮಗೆ. ಅದು ಯಾವತ್ತಾಗಿಲ್ಲ ನೋಡ್ರಿ, ಯಾವತ್ತು ಪಟ್ ಪಟ್ ಆಗ್ಬಿಡ್ತು ಕೆಲಸ ನಂದು.
ಬಾರು ಹಾತ
ಹಾ, ಆ ಕಡೆ ಹೋಗ್ಬಿಟ್ಟು ನೋಡು, ಹೊಂಟಿವಿ ಬಿಟ್ಟು
ಕೇಳ್ಸತೈತ ಇಲ್ಲ, ಬರ ಗಾಳಿ ಕೇಳ್ಸತ್ತೆ, ಯಾರಿಗ್ ಗೊತ್ತು.
ಕೇಳಿಸ್ಬೋದು. ಈಗ ಉಳಿದಿದ್ದಂದ್ರ ಹಣ್ಣು ಅಂತ್ರಿ ಅವ್ರಿಬ್ರಿಗೆ. ಹಣ್ಣು ತೊಗೊಂಡು ಹೋದ್ರ ಆಯ್ತು. ಹೋಗಿನ ಮನೆಗೆಲ್ಲ ಲೆಕ್ಕ ಕೊಡ್ತೀನಿ ರೀ, ಐನೂರು ರೂಪಾಯ್ದಾಗ ಹೆಂಗೆ ಮಾಡಿದ ಅಂತೇಳಿ. ಎಷ್ಟು ನಂಗೆ ಗಾಬರಿ ಆಯ್ತೈತೆ, ಐನೂರು ರೂಪಾಯ್ದಾಗ ಇಷ್ಟು ಸಾಮಾನು ತೊಗೊಂಡಿವಿ ಇವತ್ತು ನಾವು ಅಂತೇಳಿ. ಹೇಳಿ.
ಇದು ನೋಡ್ರಿ, ಈಗ ಮೂರನೇ ಯೂನಿಟ್ ರೆಡಿ ಆಗತೈತಿ ಈ ಕಡೆ. ನವನಗರ ಯೂನಿಟ್ ಒಂದು ಯೂನಿಟ್ ಎರಡು ಮುಗೀತು, ಈಗ ಮೂರನೇ ಯೂನಿಟ್ ಇಲ್ಲಿ ಬೈಪಾಸ್.
ಹಾಂ, ಈ ಕಡೆನೇ ಹಾಕೋರಿ.
ಆ ಕಡೆ
ಹೌದಾ? ಹ್ಞೂ. ಬಾಗಲಕೋಟೆ ಮೂರನೇ ಯೂನಿಟ್ ನೋಡ್ರಿ, ಇಲ್ಲಿ ಮನೆಗಳು ಬರ್ತಾವೇನು.
ಕಾಮಗಾರಿ ನಡೆದದೆ, ಜೋರ ಫಾಸ್ಟ್ ಅದ ರೀ.
ಹ್ಞೂ,
ನೋಡ್ಬೇಕು ಯಾವ ಬಿಲ್ಡಿಂಗ್ ಇರ್ತಾವೆಲ್ಲ, ಹೊರಗೆ ಮನೆ ಮನೆ ಮಾಡತ್ತಾರು.
ಇದು ಬಾಗಲಕೋಟೆ ಗೊತ್ತಾಗಿಲ್ರಿ, ಅಲ್ಲಂಚೂರು ಅಲ್ಲಂಚೂರು ಹರಿದು ಹಂಚಿದಂಗೆ ಐತಿ, ಅಂಗ್ಳ ಐತಿ, ಗೊತ್ತಾಗತ್ತೆ.
ಅಂಗಲ ಅಂಗಲ ಆಗೈತಿ ಎಲ್ಲ. ಗುತ್ತಾತಂದ್ರ ಮಹಾನಗರ ಪಾಲಿಕೆ ಆಗತ್ತೆ. ಇನ್ನು ಮಹಾನಗರ ಪಾಲಿಕೆ ಆಗಿಲ್ಲ ಇದು.
ಹಾಂ ಹ್ಞೂ, ಇದು
ಇದು ಅದ, ಇದು ಥರ್ಡ್ ಯೂನಿಟ್ ಬರುತ್ತೆ ಮಹಾರಾಷ್ಟ್ರ ಈ ಕಡೆ.
ಹಾಂ ಹಾಂ
ಎಲ್ಲ ರೋಡ್ ಅಲ್ಲೇ ರೋಡ್ ಎಲ್ಲ ಆಗಾಗತ್ತ ಮಾಡತ್ತಾರ. ಎಲ್ಲ ಹೇಗಾಗತ್ತ ಬರೀ ಬೈಲ್ ಐತಿಲ್ಲ, ಅದು ಬಿಟ್ಬಿಟ್ಟೈತೆ.
ಹಾಂ,
ಆ ಗ್ಯಾಪ್ ಕೂಡ ಹಂಗಟ್ಲೆ ಬಿಟ್ರೆ
ಇದಿಷ್ಟು ಗ್ಯಾಪ್ ಇತ್ತು, ಈಗ ಇದಿಷ್ಟು ತುಂಬ್ಕೋತೈತಿ. ಅಲ್ಲಿ ಕಾಣೋದೇ ಹರಿಪ್ರಿಯ ಹೋಟೆಲ್.
ಒಂದ್ಸತಿ ನಮ್ಮ ಮನ್ವಿ ತರ.
ಹಾಂ,
ನಾ ತಿಂತೀನಿ, ನಿಮಗೆ ತಿನ್ಸಕ್ ಆಗುವ ಅವಶ್ಯಕತೆ ಇಲ್ಲ. ನಾ ಹೊಲ ತಿಂತೀನಿ. ಒಂದು ಕೊಡು, ಒಂದು ಪಪ್ಪಾಯ ಒಂದು ಸಣ್ಣ ಚಲೋ ಇದೆ ಕೊಡಪ್ಪ ಒಂದು ಹಣ್ಣಾಗಿತ್ತು. ಎಷ್ಟು ಹಂಗೆ ಕಾಣ್ತಾವ ಹಣ್ಣುಗಳಲ್ಲಿ ವಿಧ ವಿಧದ ಹಣ್ಣುಗಳು.
ಹ್ಞೂ ನೋಡ್ರಿ, ಬಾಗಲಕೋಟೆಯಿಂದ ಒಂದ್ ಬೈ ಒಂದ್ ಬೈ ಕೆಲಸ ಎಲ್ಲ ಮುಗ್ಸ್ಕೊಂಡ್ ಬಂದ್ವಿ. ಸೀದಾ ಈಗ ನಮ್ಮ ಮನೆ ಹತ್ರ ಅಂದ್ರೆ ಎಲ್ ಐ ಸಿ ಸ್ಟುಡಿಯೋದಾಗ ಅದೀವಿ ರೀ. ಇಬ್ಬರು ಹಾಫ್ ಕಾಪಿ ಬೇಕಾಗಿತ್ತು, ತನುನು ಮತ್ತು ಮನನು. ಹಾಗಾಗಿ ಸ್ಟುಡಿಯೋಗೆ ಬಂದೇವಿ ಫೋಟೋ ತೆಗ್ಸೋಕೆ. ಅವ್ರ ಪಪ್ಪ ರೆಡಿ ಮಾಡಾಕತ್ತಾರ ಕುಂಕುಮ ಹಚ್ಚಿ ಕರ ಹೊಡೆದು ಅಲ್ಲ,
ಬಾಮನ
ಅದಕ್ಕೆ ಹಂಗೆ ಹಾಕಿದ್ದ ಹಂಗೆ ಬಾ. ಕುಂಕುಮ ಹಚ್ಚಿ ಅವನಿಗೆ ಸ್ವಲ್ಪ ಪೌಡ್ರ್ ಹಚ್ತಾರೇನು? ಪೌಡ್ರಾ
ಪೌಡ್ರ್ ಏನು ಬೇಡ ತಗೊಂಡು, ಪೌಡ್ರಿಗಿಂತ ಮೇಕಪ್ ಅವಶ್ಯಕತೆ ಇಲ್ಲ ನಿಮಗೆ.
ಕಲರ್ ಅದೇ.
ಕೊಡು ಸಣ್ಣ ನಿಮ್ಮ ಮನಮ್ ದುಡಿಬೇಕಾಗಿತ್ತೆ ನೋಡು. ಹ್ಞೂ ಕುಡ್ದಾನೆ ಇಲ್ಲ ಅಲ್ಲ ಸದ್ಯ.
ಹ್ಞೂ, ಅವ್ನು ತೆಗಿಸು ಫಸ್ಟ್ ನಾನು.
ಅಲ್ಲಿ ಅಣ್ಣನ ನೋಡ.
ಹೆಂಗೆ ನೋಡ್ರಿ ಫೋಟೋ ಪೋಸ್.
ಹಾಫ್ ಕಾಪಿ ಬೇಕಪ್ಪ, ಸ್ಕೂಲಿಗೆಲ್ಲ ತಗೊಡ್ತಾರೆ ಆ ಟೈಪ್. ಚಡ್ಡಿ ಚಡ್ಡಿ.
It's okay.
ಹ್ಞೂ ಕ್ಲಿಕ್ ಮಾಡಲ್ಲ ಅಂದ್ರೆ
ಹಾಗ.
ಹ್ಞೂ
It's okay. Smile. Go sit down. Down, down, down. تعال تعال تعال.
ನೀವು ಒಂದು
ಅಂದ್ರೆ ಸ್ಟ್ರೇಟ್ ಕೊಂಡಿನ ಬೆನ್ನು. ಹಾಂ, ಹಂಗೆ ಕೊಡು.
ಸ್ಟೇಟ್ ಕೊಂಡು ಯಾಕೆ ನೋಡ.
ಹಾಂ, ಕರೆಕ್ಟ್.
Okay, smile.
okay, Smile.
ನೋಡು ಮನ.
ಅಲ್ಲಿ ನೋಡು, ಸ್ಮೈಲ್ ಮಾಡ್ತೇನೆ.